ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Sahana Cooking & Vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಪ್ಪ ಚಳಿಲಿ ಏನೋ ತೋರಿಸ್ತಾ ಇದ್ದಾರೆ ಐಸ್ ಕ್ರೀಮ್ ಅಂತ ನೋಡ್ತಾ ಇದ್ದೀರಾ? ಹೌದು, ನಾನಿದನ್ನು ಮ್ಯಾಂಗೋ ಸೀಸನ್ ಅಂತ ಹೇಳಿ ಮ್ಯಾಂಗೋ ಐಸ್ ಕ್ರೀಮ್ನ ಮಾಡಿದ್ದೀನಿ. ಇದು ಕ್ವಿಕ್ಕಾಗಿ ಈಸಿಯಾಗಿ ಎಷ್ಟು ಟೇಸ್ಟಿಯಾಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಜೊತೆಗೆ ಮನೇಲಿ ಮಾಡಿದ್ರೂ ಟೇಸ್ಟ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ನಾನಿಲ್ಲಿ ಒಂದು 1 kg ಆಗುವಷ್ಟು ಮಾವಿನ ಹಣ್ಣನ್ನ ತೊಗೊಂಡಿದ್ದೀನಿ. ಮಾವಿನ ಹಣ್ಣು ನೋಡಲಿಕ್ಕೆ ಚೆನ್ನಾಗಿದೆ, ಸೀಸನ್ನಲ್ಲಿ ತಿನ್ಕೊಂಬಿಡಬೇಕು, ಯಾಕಂದರೆ ನೆಕ್ಸ್ಟ್ ಬರೋವರೆಗೂ ಎಲ್ಲರೂ ವೆಯ್ಟ್ ಮಾಡಬೇಕಾಗತ್ತೆ ಅಂತ ಹೇಳಿ ನಾನು ಕಂಟಿನ್ಯೂಸ್ ಆಗಿ ಒಂದಷ್ಟು ಜ್ಯೂಸು ಜೊತೆಗೆ ಮಕ್ಕಳಿಗೆ ಅಂತ ಹೇಳಿ ಕೋಲ್ಡ್ ಬೇಡ ಅಂತ ಗೊತ್ತಿತ್ತು, ಬಟ್ ಆದ್ರೂ ಐಸ್ ಕ್ರೀಮ್ ಮಾಡಿ ತುಂಬ ದಿನ ಆಗಿತ್ತಲ್ಲ, ಸೊ ತಿನ್ನೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಒಂದು 1 kg ಆಗೋಷ್ಟು ಮ್ಯಾಂಗೋ ತೊಗೊಂಡಿದ್ದೀನಿ. ಮ್ಯಾಂಗೋನ ಚೆನ್ನಾಗಿ ತೊಳೆದಿಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತೊಳೆಯೋಕ್ಕಿಂತ ಮುಂಚೆ ಒಂದು 5 ನಿಮಿಷ ಅಂತೇಳಿ ಉಪ್ಪಲ್ಲಿ ನೆನೆಸಿಟ್ಟು ಅದಾದ ನಂತರನೇ ತೊಳ್ಕೊಳ್ಳಿ. ಯಾಕಂದರೆ ಯಾವುದೇ ರೀತಿ ಏನೇ ಕೊಳಕು ಅಥವಾ ಹುಳ ಇತ್ತು ಮೇಲೆ ಅಂತಂದ್ರೂ ಅದು ಉಪ್ಪು ಹಾಕಿದ ತಕ್ಷಣ ಹೊರಟೋಗುತ್ತೆ ಅಂತ ಹೇಳಿ ಈಗ ಮ್ಯಾಂಗೋನ ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿದ ನಂತರ ನಾನು ಒಂದು ಸ್ಪೂನಿಂದ ಹಣ್ಣನ್ನೆಲ್ಲ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಮನೆಯಲ್ಲಿ ಮ್ಯಾಂಗೋ ಸೀಸನಲ್ಲಿ ಎಷ್ಟೆಲ್ಲ ವೆರೈಟೀಸು ಜ್ಯೂಸು, ಹಲ್ವಾ, ಐಸ್ ಕ್ರೀಮ್ ಅಂತ ಇರ್ಬೇಕಾದ್ರೆ ಮಾಡ್ಕೊಂಡು ತಿಂದ್ಬಿಡ್ಬೇಕಂತ ಹೇಳ್ತಾ ನಾನು ಐಸ್ ಕ್ರೀಮ್ ಮಾಡಲಿಕ್ಕೆ ಹಣ್ಣನ್ನು ಸಿಪ್ಪೆ ಎಲ್ಲನೂ ತೆಗೆದು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ನಾನಿಲ್ಲಿ ಯಾವುದೇ ರೀತಿ ವಿಪ್ಪಿಂಗ್ ಕ್ರೀಮ್ನ ಯೂಸ್ ಮಾಡ್ತಾಯಿಲ್ಲ. ಸೊ ಮನೆಯಲ್ಲೇ ಏನು ಐಟಮ್ ಇದೆ ಅದರಿಂದನೇ ನಾನಿವತ್ತು ಮ್ಯಾಂಗೋ ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ಈಗ ನಾನೊಂದು ಮಿಕ್ಸರ್ ಜಾರಿಗೆ ತೆಗೆದಿಟ್ಕೊಂಡಂಥ ಮಾವಿನ ಹಣ್ಣೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗೋಷ್ಟು ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಶುಗರ್ ಬೇಡ ಅಂತನೋರಾದರೆ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಅದರಿಂದ ಬೇರೆ ಬೇರೆ ಥರ ಐಸ್ ಕ್ರೀಮ್ ಆಗದೆ ಇರಲ್ಲ ಅನ್ನೋ ಥರ ಏನೂ ಇಲ್ಲ, ಚೆನ್ನಾಗೇ ಬರುತ್ತೆ. ಬಟ್ ಶುಗರ್ ಬದಲು ಬೆಲ್ಲ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ ಅಂತ ಹೇಳ್ತಾ ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಮಿಲ್ಕ್ ಹಾಕ್ಕೊಳ್ತಾ ಇದ್ದೀನಿ. ಹಸಿದೇ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ವೆನಿಲ್ಲಾ ಐಸ್ ಕ್ರೀಮ್ ತೊಗೊಂಡಿದ್ದೀನಿ. 10 ರೂಪಾಯಿದು 2 ವೆನಿಲ್ಲಾ ಐಸ್ ಕ್ರೀಮ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಮಾಡಿ ನೋಡಿ. ಸಮ್ಮರ್ ಅಂದರೆ ಇನ್ನೊಂದು ಸ್ವಲ್ಪ ಬೇಸಿಗೆ ಟೈಮಲ್ಲಿ ಮಾಡ್ಕೊಂಡ್ರಂತೂ ತುಂಬಾ ರುಚಿಯಾಗಿರುತ್ತೆ. ನಾವು ಹೊರಗಡೆ ಹೋಗಿ ಐಸ್ ಕ್ರೀಮ್ ತೊಗೊಬರೋಂಗೂ ಇಲ್ಲ, ಹೊರಗಡೆಯಿಂದ ಐಸ್ ಕ್ರೀಮ್ ತಿನ್ನೋ ಹಾಗೂ ಇಲ್ಲ, ಮನೆಯಲ್ಲೇ ಮಾಡ್ಕೊಳ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ. ಈಗ ಇದನ್ನು ವಾಟರ್ ಹಾಕ್ಕೊಳ್ದೇನೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಸ್ಮೂತಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿತ್ತು. ಇಷ್ಟು ಬಂದರೆ ಸಾಕು, ಬೇರೆ ಯಾವುದೇ ರೀತಿ ವಾಟರ್ನ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ನಾನು ಸ್ವಲ್ಪ ಗೋಡಂಬಿ, ಬಾದಾಮಿ ಜೊತೆಗೆ ಪಿಸ್ತಾನು ಎತ್ತಿ ಅದನ್ನು ಪುಡಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಬೇಕನ್ನೋದಾದರೆ ಸ್ವಲ್ಪ ಏಲಕ್ಕಿನ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳಿ.
ನಿಮಗೆ ಬೇಕಂದರೆ ನಾನು ಏನೂ ಹಾಕ್ಕೊಂಡಿಲ್ಲ, ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಕ್ಸ್ ತೊಗೊಂಡಿದ್ದೀನಿ, ಟೈಟಾಗಿರೋ ಬಾಕ್ಸನ್ನೇ ತೊಗೊಂಡಿರೋದು. ಈಗ ನಾನು ರುಬ್ಬಿಟ್ಕೊಂಡಂತಹ ಮ್ಯಾಂಗೋ ಜ್ಯೂಸನ್ನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಂತಹ ಡ್ರೈ ಫ್ರೂಟ್ಸ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದನ್ನು ಲಿಡ್ ಕ್ಲೋಸ್ ಮಾಡಿ ಟೈಟಾಗಿರೋ ಬಾಕ್ಸ್ಲೇ ತೊಗೊಳ್ಳಿ. ಇದು ಸಿಕ್ಕಿದ್ರೂ ಓಕೆ, ಇಲ್ಲಾಂದರೆ ಗಾಜಿನ ಬಾಕ್ಸ್ ಸಿಕ್ಕಿದ್ರೂ ಓಕೆ, ಯಾವುದಾದ್ರೂ ಆಗುತ್ತೆ. ಈಗ ನಾನು ಹಾಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡ ನಂತರ ಬಾಕ್ಸ್ನ ಟೈಟಾಗಿ ಕ್ಲೋಸ್ ಮಾಡಿ ಫ್ರೀಸಲ್ಲಿ ಇಡ್ತೀನಿ. ಫ್ರೀಸಲ್ಲಿ ಒಂದು 3ರಿಂದ 4 ಅವರ್ ಇಟ್ಟರೆ ಸಾಕು. ಅಷ್ಟೇ ಟೇಸ್ಟಿಯಾಗಿ ಅಷ್ಟೇ ರುಚಿ ರುಚಿಯಾಗದಂತಹ ಐಸ್ ಕ್ರೀಮು ರೆಡಿ ಆಗುತ್ತೆ ಅಂತ ಹೇಳ್ತಾ ಈಗ ಇದನ್ನು ಎತ್ತಿಟ್ಬಿಡೋಣ. ಎತ್ತು ಇಟ್ಟ ನಂತರನೇ ನಾವು 3 ಅವರ್ಸ್ ಇಲ್ಲ 4 ಅವರ್ಸ್ ಬಿಟ್ಟು ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. 4 ಅವರು ಫ್ರೀಸಲ್ಲಿ ಇಟ್ಟ ನಂತರ ಹಾಫ್ ಆನ್ ಅವರು ನಾರ್ಮಲ್ ಫ್ರೀಸಲ್ಲಿ ಇಟ್ಟರೆ ಸಾಕು. ಈಗ ಐಸ್ ಕ್ರೀಮ್ನ ತೆಕ್ಕೊಳ್ಳೋಣ. ಚಳಿ ಚಳಿಗೆ ಐಸ್ ಕ್ರೀಮ್ ತಿನ್ನೋದೇ ಒಂಥರ ಖುಷಿ. ನನಗಂತೂ ಐಸ್ ಕ್ರೀಮ್ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ. ನಾನು ಯಾವುದೇ ಚಳಿ ಅಂತ ನೋಡಲ್ಲ, ಮಳೆ ಅಂತ ನೋಡಲ್ಲ, ನನಗೆ ಐಸ್ ಕ್ರೀಮ್ ಯಾವಾಗ ಕೊಟ್ಟರು ತಿಂತೀನಿ. ಸೊ ಮಕ್ಕಳಿರೋ ಮನೆಯಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ನಾನು ಅಷ್ಟೇ ಮಾಡಿ ಇಟ್ಟಿದ್ದು ತುಂಬಾ ರುಚಿಯಾಗಿತ್ತು. ಮಕ್ಕಳಿಗೆ ಸ್ವಲ್ಪ ಕೊಟ್ಟೆ ಅಂತ ಹೇಳಿ ನಾನು ಒಂದು ಸೌಟನ್ನ ತಗೊಂಡು ಇದರಲ್ಲಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನಂದು ಐಸ್ ಕ್ರೀಮ್ ಸೌಟಲ್ಲೇ ತಗೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಸ್ಪೂನ್ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದು ಫ್ರೀಸಲ್ಲಿ ಇಟ್ಟ ನಂತರ ಹಾಫ್ ಆನ್ ಅವರು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಐಸ್ ಕ್ರೀಮು ಇವಾಗ ರೆಡಿ ಇದೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ, ಅಷ್ಟೇ ಟೇಸ್ಟಿಯಾಗೂ ಕೂಡ ಇತ್ತು ಅಂತ ಹೇಳ್ತಾ ಮ್ಯಾಂಗೋ ರೆಸಿಪಿ, ಮ್ಯಾಂಗೋ ಐಸ್ ಕ್ರೀಮ್ನ ನೀವೆಲ್ಲ ಇಷ್ಟಪಟ್ಟು ತಿಂತೀರಾ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದನ್ನು ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ಪೂನ್ನಿಂದ ಬೇಕಿದ್ದರೂ ತಗೊಳ್ಬೋದು. ನಾನಿಲ್ಲಿ ಸೌಟಿಂದನೇ ತಗೊಳ್ತಾ ಇದ್ದೀನಿ. ಯಾವ ಥರ ಐಸ್ ಕ್ರೀಮ್ ಅನ್ನೋದಾದರೆ ಸೇಮ್ ಅಂಗಡೀಲಿ ಯಾವ ಥರ ಮಾಡ್ತಾರೋ ಅದೇ ಥರ ಬಂದಿದೆ ಐಸ್ ಕ್ರೀಮು. ನಿಮಗೆ ಬೇಕು ಅನ್ನೋದಾದರೆ ಮೇಲ್ ಕೂಡ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿಲ್ಲ, ಹಾಗೆಯೇ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬಾ ಟೇಸ್ಟಿಯಾಗಿತ್ತು, ಮಕ್ಕಳು ಇಷ್ಟ ಆಯಿತು. ಬಟ್ ನಾನೇ ಕೋಲ್ಡ್ ಬೇಡ ಅಂತೇಳಿ ಸ್ವಲ್ಪ ಅವಾಯ್ಡ್ ಮಾಡಿದೆ. ಮನೆಯವರೆಲ್ಲರೂ ಇಷ್ಟಪಟ್ಟು ತಿಂದರು. ಹಸ್ಬೆಂಡ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ತಿಂದಿದ್ದಾರೆ. ಸೊ ಮಕ್ಕಳಿರೋ ಮನೆಯಲ್ಲಿ ಸಮ್ಮರ್ ಟೈಮಲ್ಲಿ ಮ್ಯಾಂಗೋ ಸೀಸನಲ್ಲಿ ಈ ಥರ ಐಸ್ ಕ್ರೀಮ್ನ ಮಾಡಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನೋಡಿದ ನಂತರ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you.